Honnavar ತಾಲೂಕಿನ ಕುದ್ರಗಿಯ ರಾಮಕ್ಷತ್ರಿಯ ಸಭಾಭವನದಲ್ಲಿ ಸೋಂದಾ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಶ್ರೀಗಳ ಮಾರ್ಗದರ್ಶನದಂತೆ ರಾಮಕ್ಷತ್ರಿಯ ಸಂಘದ ವತಿಯಿಂದ ಒಂದು ಸಾವಿರದ ಎಂಟು ಸಾಮೂಹಿಕ ಸತ್ಯನಾರಾಯಣ ಕಳಸ ಪೂಜಾ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು.
Honnavar ತಾಲೂಕಿನ ಕುದ್ರಗಿ ಗ್ರಾಮದ ರಾಮಕ್ಷತ್ರಿಯ ಸಂಘದಿಂದ ಒಂದು ಸಾವಿರದ ಎಂಟು ಕಳಸ ಪೂಜಾ ಹಾಗೂ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ರಘುವೀರ್ ನಾಯ್ಕ್ ದಂಪತಿಗಳು ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ವಿಷ್ಣುವಿನ ರೂಪಗಳಲ್ಲಿ ಒಂದಾದ ನಾರಾಯಣನ ಅನುಗ್ರಹಕ್ಕಾಗಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ನಡೆಸಲಾಗುತ್ತದೆ. ಈ ರೂಪದಲ್ಲಿರುವ ಭಗವಂತನನ್ನು ಸತ್ಯದ ಮೂರ್ತ ರೂಪವೆಂದು ಪರಿಗಣಿಸಲಾಗುತ್ತದೆ.
ಅಶ್ವತ್ಥೋದಂ ರತ್ನತ್ವಚೋದಂ ಕ್ರೋಧಪಲ್ಲವಾನ ತಸ್ಮಿನ್ ಗೋಂಡಾದ ದೀಪಾಮೇ ಸರ್ವದಾ ಮಂಗಳಪ್ರದಂ ಈಶತ್ರೋತೇನ ಶುದ್ಧೇನ ಶೌಚೇನ ಹತೇನ ಚ ಸಂವೇಕ್ಷಯಾಮಿ ಕಲಶಂ ನೂತನೇನ ಸುರಾಸವ ಪೂರ್ಣಪಾತ್ರಂ ಸಾಂದ್ರಮಯಂ ಸಾರೇಕಂ ಕುಲಪೂರಿತಂ.
ರಾಮಕ್ಷತ್ರಿಯ ಸಮಾಜದಿಂದ ಲೋಕ ಕಲ್ಯಾಣಾರ್ಥ ನಡೆದ ಧಾರ್ಮಿಕ ಕಾರ್ಯದಲ್ಲಿ ದೇವರಿಗೆ ವಿಶೇಷ ಅಲಂಕಾರ ಮಾಡಿ ವಿಧಿವಿಧಾನಗಳೊಂದಿಗೆ ಪೂಜೆಯನ್ನು ಸಲ್ಲಿಸಲಾಯಿತು. ಅರ್ಚಕ ಶ್ರೀಪಾದ್ ಭಟ್ ನೇತೃತ್ವದಲ್ಲಿ ಸಾವಿರದ ಎಂಟು ಕಳಸದ ಜೊತೆಗೆ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಮಂಗಳಾರತಿ ನಡೆದು ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು.
ಮುಖ್ಯೋತ್ತಮ ಸ್ವಾಮಿ ಭಗವಂತ ಲಕ್ಷ್ಮೀ ಸಹಿತನಾಗಿ ಸತ್ಯನಾರಾಯಣ ನಿಮ್ಮೆಲ್ಲವರ ಸಾನ್ನಿಧ್ಯದಲ್ಲಿ ಇವತ್ತಿನ ದಿವಸ ಈ ಕುದ್ರಗಿಯ ಪರಿಷತ್ತಿನ ಈ ಒಂದು ಕ್ಷತ್ರಿಯ ಸಮಾಜದ ಎಲ್ಲರೂ ಮತ್ತು ಅದೇ ರೀತಿಯಲ್ಲಾಗಿ ಈ ಸ್ವರ್ಣವಲ್ಲಿ ರಾಮಕ್ಷತ್ರಿಯ ಪರಿಷತ್ತಿನ ಅಧ್ಯಕ್ಷರು, ಅದೇ ರೀತಿಯಲ್ಲಾಗಿ ಈ ಒಂದು ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರ ಮತ್ತು.
ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಕುದ್ರಗಿ ರಾಮಕ್ಷತ್ರಿಯ ಸಂಘದ ಅಧ್ಯಕ್ಷರಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿದ ಗಣಪತಿ ಶೇಷ್ಗಿರಿ ಹಾಗೂ ರಾಮಕ್ಷತ್ರಿಯ ಸಂಘದ ಮಾಜಿ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್ ಅವರನ್ನು ಸನ್ಮಾನಿಸಲಾಯಿತು.
ಹಾಗಾಗಿ ನಾವು ಅವರನ್ನ ಒಂದು ಗೌರವವನ್ನ ಸಲ್ಲಿಸಬೇಕಂತ ಈ ಒಂದು ಗೌರವ ಸಮರ್ಪಣೆಯನ್ನ ಇಟ್ಕೊಂಡಿದ್ದೇವೆ. ದಯವಿಟ್ಟು ಸಮಾಜ ಬಾಂಧವರು ಚಪ್ಪಾಳೆಯ ಮೂಲಕ ಅವರ ಸೇವೆಗೆ ಸಹಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸಮಾಜದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಶ್ರೀ ಗಣೇಶೋತ್ಸವ ಸಮಿತಿಯಲ್ಲಿ ನಿರಂತರವಾಗಿ ಇಪ್ಪತ್ತೈದು ವರ್ಷಗಳ ತನಕ ಅಧ್ಯಕ್ಷರನ್ನಾಗಿ ಸೇವೆ ಸಲ್ಲಿಸಿದ್ದಾರೆ ಹಾಗೂ ಸಮಾಜದಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈಗ ಅವರು ಆ ಒಂದು ಅಧ್ಯಕ್ಷರನ್ನ ಅತ್ಯುತ್ತಮ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸಮಾಜದ ವತಿಯಿಂದ ಅವರಿಗೆ ಸನ್ಮಾನಿಸ್ತಾ ಇದ್ದೇವೆ. ಅವರನ್ನು ಪರಿಷತ್ ವತಿಯಿಂದ ಹಾಗೂ ನಮ್ಮ ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಗೌರವಿಸಿರುವಂತ ಮಹಾನುಭಾವರಿಗೆ ಹಾಗೂ ಗೌರವಿನ.
ರಾಮಕ್ಷತ್ರಿಯ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಸಾಳೆಹಿತ್ತಲ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೇರೆ ಬೇರೆ ಊರುಗಳಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮತ್ತು ಕಳಶ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ಹೇಳಿದರು.
ಬಂದಂಥ ಎಲ್ಲ ಭಕ್ತರಿಗೆ ನಮಸ್ಕರಿಸುತ್ತಾ, ಈ ದಿನ ಶ್ರೀ ಸ್ವರ್ಣವಲ್ಲಿ ರಾಮಕ್ಷತ್ರಿಯ ಸೀಮಾ ಪರಿಷತ್ ವತಿಯಿಂದ ಸಾವಿರದ ಎಂಟು ಕಳಶ ಪೂಜೆ ಕಾರ್ಯಕ್ರಮವನ್ನು ಇಂದು ಈ ಕುದ್ರಿಗಿ ಗ್ರಾಮದಲ್ಲಿ ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಕುದ್ರಿಗೆಯಲ್ಲಿ ನಡೆಯಿತು. ಈ ಸಾವಿರದ ಎಂಟು ಕಳಶ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಗುರುಗಳಾದಂಥ ಶ್ರೀ ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ಮಾರ್ಗದರ್ಶನದಂತೆ ಈ ಇಂದು ಈ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಪ್ರತಿ ವರ್ಷ ಒಂದೊಂದು ಊರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ನಾವು ಈ ಕುದ್ರಿಗಿ ಗ್ರಾಮದ ಹತ್ರ ಕೇಳಿಕೊಂಡಾಗ ಇಲ್ಲಿ ಸಾವಿರದ ಎಂಟು ಕಳಶ ಪೂಜೆಯನ್ನು ಮಾಡೋಣ ಅಂತ ಕೇಳಿಕೊಂಡಾಗ ಅವರು ತುಂಬ ಸಂತೋಷದಿಂದ ತುಂಬ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಆಗಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ.
ಸಭಾ ಕಾರ್ಯಕ್ರಮದಲ್ಲಿ ಕುದ್ರಗಿ ರಾಮಕ್ಷತ್ರಿಯ ಸಂಘದ ಅಧ್ಯಕ್ಷರಾದ ರಘುವೀರ್ ನಾಯ್ಕ್ ಹಾಗೂ ರಾಮಕ್ಷತ್ರಿಯ ಸಂಘದ ಪ್ರಮುಖರು ಹಾಜರಿದ್ದರು. ಒಟ್ನಲ್ಲಿ ವರ್ಷದಿಂದ ವರ್ಷಕ್ಕೆ ರಾಮಕ್ಷತ್ರಿಯ ಸಂಘದ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮತ್ತು ಕಳಶ ಪೂಜೆ ವಿಜೃಂಭಣೆಯಿಂದ ಜರುಗುತ್ತಿರೋದು ವಿಶೇಷವಾಗಿತ್ತು. ಕ್ಯಾಮರಾಮ್ಯಾನ್ ವಿಶ್ವ ಜೊತೆ ವೀರೇಶ್, Nudisiri ನ್ಯೂಸ್, Honnavar.